ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. muddusose ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ನೋಡೋಣ ಬನ್ನಿ. ನೋಡೋದಕ್ಕೂ ಮುಂಚೆ ಯಾರು ಇನ್ನೂ vinoda y m vlogsಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಆಹಾ ಹಾ, ನೀನು ಬರೀ ಕಾಯ ಮುದುಕಿ ಅಲ್ಲ, ಕ್ರಿಮಿನಲ್ ಮುದುಕಿ ನೀನು ಅಂತ ಭದ್ರ ಹೇಳ್ತಾನೆ. ನೋಡ್ಲಾ, ನಾವು ನೆಮ್ಮದಿಯಾಗಿರ್ಬೇಕು ಅಂದರೆ ಇದನ್ನ ಮಲಗಿಸ್ಬಿಡ್ಬೇಕು ಅಂತ ಅಜ್ಜಮ್ಮ ಹೇಳ್ತಾಳೆ. ಅಲ್ಲ, ಈಗೇನೋ ಫೋನ್ ಆಫ್ ಮಾಡಿದ್ಯಾ ಸರಿ, ಹಟ್ಟಿಗೆ ಹೋದ್ಮ್ಯಾಕೆ ಏನು ಮಾಡಿ ಅಂತ ಭದ್ರ ಕೇಳ್ತಾನೆ. ಅಲ್ಲೇನು ಮಾಡಬೇಕೋ ನಾನು ಎಲ್ಲ ಮಾಡ್ತೀನಿ, ಈಗ ನಾನು ಹೇಳ್ದಟ್ ಮಾಡು ಅಂತ ಅಜ್ಜಮ್ಮ ಹೇಳ್ತಾಳೆ. ಅಮ್ಮಮ್ಮ, ನೀನು ಹೇಳೋದನ್ನು ಕೇಳಿ ಕೇಳಿ ಮುಕ್ಕಾಲು ಭಾಗ ಮುಳುಗೋಗ್ಬಿಟ್ಟಿದ್ದೀನಮ್ಮಮ್ಮ. ನನ್ನ ಮೊಮ್ಮಗ ಯಾಕೆ ಸಂದಾಗ ಅವನೇ ಅಂತನಾ, ಇನ್ನೂ ಕಾಲು ಭಾಗ ಮುಳುಗಿಸ್ಬಿಡೋಣ ಅಂತನಾ ಅಂತ ಭದ್ರ ಹೇಳ್ತಾನೆ. ಅಜ್ಜಮ್ಮ ಜ್ಯೂಸ್ ಕುಡಿದ್ಬಿಟ್ಟು ಆಹಾಹಾ ಜೀವ ತಣ್ಣಗಾಗ್ತಾ ಇದೆ ಅಂತ ಹೇಳ್ತಾಳೆ. ಮುದ್ಗಿನ ತಗ್ಲಾಕ್ಬಿಟ್ಟು ನನಗೆ ಅಂತ ಗೊಣಗ್ತಿರ್ತಾನೆ ಭದ್ರ. ಇತ್ತ ಚಿತ್ರ ಇಲ್ಲ ಕಣವ, ಎತ್ತುತ್ತೆ ಇಲ್ಲ ಫೋನು ಅಂತ ಹೇಳ್ತಾಳೆ. ಭದ್ರ ಯಾಕೆ ಫೋನ್ ಎತ್ತುತ್ತಾ ಇಲ್ಲ, ಅಲ್ಲಿ ಅತ್ತೆ ಹೆಂಗವ್ರೆ ಅಂತ ಹೆಂಗೆ ಗೊತ್ತಾಗ್ತದೆ ನಮಗೆ ಅಂತ ಮೋಹನ ಹೇಳ್ತಾಳೆ. ಅಯ್ಯೋ, ನಮ್ಮ ಅವನಿಗೆ ಏನಾಗಿದ್ದತೋ ಏನೋ, ಅದೆಷ್ಟು ಕಷ್ಟಪಡ್ತಾವ್ರೆ ನಾ ಕಾಣೆ ಅಂತಾಳೆ ಸಾವಿತ್ರಿ. ಇತ್ತ ಅಜ್ಜಮ್ಮ, ಲೋ ಮೊಮ್ಮಗನೇ, ಜಾಸ್ತಿ ತಲೆ ಕೆಡ್ಸ್ಕೋಬೇಡ, ಹಟ್ಟಿಗೆ ಹೋದ್ಮ್ಯಾಕೆ ನನ್ನ ಮನ್ಸಿಗೆ ಏನು ಬರುತ್ತೋ ಅದನ್ನು ನಾನು ಹೇಳ್ತೀವಿ, ಅದಕ್ಕೆ ನೀನು ದೇವ್ರ ಮುಂದೆ ನಿಂತು ಓತ ತಲೆ ಅಲ್ಲಾಡಿಸುತ್ತಲ್ಲ ಹಂಗೆ ತಲೆ ಆಡಿಸ್ತಾ ಇರು ಸಾಕು ಅಂತ ಹೇಳ್ತಾಳೆ ಅಜ್ಜಮ್ಮ. ಒಟ್ಟಿನಲ್ಲಿ ಬಲಿ ಕೊಡಬೇಕು ಅಂತ ತೀರ್ಮಾನ ಮಾಡಿಬಿಟ್ಟಿಯಾ ಅನ್ನೋ ಅಂತ ಭದ್ರ ಹೇಳ್ತಾನೆ. ಏನೋ ಲೋಕ ರೂಢಿ ಹೇಳ್ದೆ, ಅದಕ್ಕೆ ನೀನು ಯಾಕೆ ಹಿಂಗಾಡಿ, ನಾನು ಕಾಪಾಡ್ತೀನಿ, ನಾನು ಹೇಳ್ದಂಗೆ ಕೇಳ್ಬಿಡು ಆಟೆಯ ಅಂತ ಅಜ್ಜಮ್ಮ ಹೇಳ್ತಾಳೆ. ಇನ್ನೇನು ಮಾಡ್ತಾ ಇದ್ದಾರೋ ಅದನ್ನೇ ತಾನೇ ಮಾಡ್ತಾ ಇದ್ದಾರೋ, ಕುಡಿ ತಣ್ಣಗ ಜ್ಯೂಸ್ ಕುಡ್ಕ ಅಂತ ಹೇಳ್ತಾನೆ ಭದ್ರ. ನಿನ್ಗೆ ಯಾಕ್ಲ ಹೊಟ್ಟೆ ಉರಿ, ತಕ ನೀನು ಕುಡಿ, ಬ್ಯಾಡ್ವಾ ಬಿಡು ನಾನೇ ಕುಡಿತೀನಿ ಅಂತ ಅಜ್ಜಮ್ಮ ಅಂತಾಳೆ. ಏ ಅಮ್ಮಮ್ಮ, ಇದೆಲ್ಲ ನಿನ್ಗೆ ತಮಾಷೆ ಹಂಗೆ ಕಾಣಿಸ್ತೈತಾ? ಈ ವಿಚಾರ ಏನಾದರೂ ಅಪ್ಪಯ್ಯನ್ ಗೊತ್ತಾತೋ ಅಮಾವಾಸ್ಯೆ ಆಗ್ತದೆ ನೋಡ್ತಾ ಇರೋ ಅಂತಾನೆ ಭದ್ರ. ಮುಂದೆ ಏನಾಗ್ತದೆ ಅಂತ ಯಾವನ್ಲ ಕಂಡಿದ್ದಾನೋ. ಈಗ ಈ ಕ್ಷಣ ಸಂತೋಷವಾಗಿರ್ಬೇಕು ಆಟಯ್ಯ, ನೀನ್ ಅನ್ಕಂಡಂಗೆ ಏನೂ ಆಗಕ್ಕಿಲ್ಲ, ಈ ಭಾಗೀರಥಿ ಅವಳೆ, ಧೈರ್ಯವಾಗಿರು ಅಂತ ಅಜ್ಜಮ್ಮ ಹೇಳ್ತಾಳೆ. ಅವ್ವ ಭಾಗೀರಥಿ, ನಿನ್ನಿಂದಲೇಯ ನಾನು ಇಷ್ಟು ದಿಗಿಲು ಬಿದ್ದು ಒದ್ದಾಡ್ತಾ ಇರೋದು ಅಂತ ಭದ್ರ ಹೇಳ್ತಾನೆ. ಎಕ್ಸಾಮ್ ಎಲ್ಲ ಬರೆದ್ಬಿಟ್ಟು ಈಚೆಗೆ ಬರ್ತಾಳೆ ಪ್ರಶ್ನೆ ಪತ್ರಿಕೆ ಹಿಡ್ಕೊಂಡು ವಿದ್ಯಾ. ಅದನ್ನ ನೋಡಿ ಅಜ್ಜಿನ ಮೊಮ್ಮಗ, ನೀನಿಲ್ಲೇ ಇರು ನಾನು ಹೋಗಿ ಕರ್ಕೊಬತ್ತೀನಿ ಅಂತ ಅಜ್ಜಮ್ಮ ಬರ್ತಾಳೆ. ವಿದ್ಯಾನ್ ನೋಡಿ, ಇದೇನೇ ನೀವು ವಿದ್ಯಾ ಇಷ್ಟೊಂದು ಬಿರಿನ್ ಬಂದ್ಬಿಟ್ಟೆ ಅಂತ ಅಜ್ಜಮ್ಮ ಕೇಳ್ತಾಳೆ. ಪೂರ್ತಿ ಬರ್ದೋ ಇಲ್ಲ ಅರ್ಧಕ್ಕೆ ನಿಲ್ಲಿಸ್ಬಿಟ್ಟು ಓಡ್ ಬಂದ್ಬಿಟ್ಟಿಯಾ ಅಂತ ಕೇಳ್ತಾಳೆ ಅಜ್ಜಮ್ಮ. ಇಲ್ಲ ಅಮ್ಮಮ್ಮ, ಪಾಸ್ ಆತೀನಿ, ನಾನೇನು ಓದ್ಕೊಂಡಿದ್ದೀನೋ ಅದೇ ಬಂದಿತ್ತು, ಅದಕ್ಕೆ ಅಬಿರ್ನೆ ಬರೆದ್ಬಿಟ್ಟು ಬಂದ್ಬಿಟ್ಟೆ ಅಂತಾಳೆ ವಿದ್ಯಾ. ಪಾಸ್ ಆತೀಯ ತಾನೇ ಅಂತ ಅಜ್ಜಮ್ಮ ಕೇಳ್ತಾಳೆ. ಅಮ್ಮಮ್ಮ, ನೀವು ಮತ್ತೆ ಗೌಡ್ರು ನನ್ನ ಮೇಲೆ ಶಾನೆ ನಂಬಿಕೆ ಮಾಡ್ಕೊಂಡಿದ್ದೀರಾ, ನೀವೇಟ್ ಕಷ್ಟ ಬಿದ್ದು ಎಕ್ಸಾಮ್ ಬರೆಯೋದಕ್ಕೆ ಅಂತ ಕರ್ಕೊಬತ್ತಾ ಇದ್ದೀರಾ. ನಾನು ನನಗೋಸ್ಕರ ಪಾಸ್ ಆತೀನೋ ಇಲ್ವೋ ಗೊತ್ತಿಲ್ಲ, ಆದರೆ ನಿಮ್ಮಿಬ್ಬರಿಗೋಸ್ಕರ ನಾನು ಪಾಸಾಗೇ ಆತೀನಮ್ಮಮ್ಮ ಅಂತ ವಿದ್ಯೆ ಹೇಳ್ತಾಳೆ. ಮಾತು ಅಂದರೆ ಇದಪ್ಪ, ಹೆಣ್ಮಕ್ಳಿಗೆ ಛಲ ಛಲ ಇರಬೇಕು, ಹಂಗಿದ್ರೇ ಮನೆ ಉದ್ಧಾರಕ್ಕೆ ಆಗ್ತದೆ ಅಂತ ಅಜ್ಜಮ್ಮ ಹೇಳ್ತಾಳೆ. ಹೌದು ಅಮ್ಮಮ್ಮ, ಗೌಡ್ರೆಲ್ಲಿ ಕಾಣಿಸ್ತಾ ಇಲ್ವಲ್ಲ ಅಂತ ವಿದ್ಯೆ ಕೇಳ್ತಾಳೆ. ಅಲ್ಲಿ ನೋಡು ಅಂತ ಅಜ್ಜಮ್ಮ ಹೇಳ್ತಾಳೆ. ವಿದ್ಯಾ ಭದ್ರನ್ ನೋಡಿ, ಇದೇ ನಮ್ಮಮ್ಮ ಸಿಡ್ಕ್ ಮೂತಿ ಸಿದ್ದಯ್ಯನ ಥರ ನಿಂತವ್ರೆ ಅಂತಾಳೆ. ಹ್ಞೂ, ಗುರ್ರಂತ ಗುರಾಯಿಸ್ತಾವನೆ, ಬಾರೆ ಬಿರ್ಬಿರ್ನೋಗೋಣ ಅಂತ ಹೋಗ್ತಾರೆ ಇಬ್ರು, ಅಜ್ಜಮ್ಮನನ್ನು ಮತ್ತು ವಿದ್ಯಾ. ಕಾರ್ ಹತ್ರಕ್ಕೆ ಬಂದು, ಏನು ಹಂಗೆ ನೋಡಿಯೇ, ನಡಿ ಹಟ್ಟಿಗೆ ಹೊರಡೋದೆ ಅಂತ ಹೇಳ್ತಾಳೆ ಅಜ್ಜಮ್ಮ. ನಡಿ, ಅಲ್ಲೇನು ಕಾದಿದ್ದದೋ ಏನೋ ನೀನು ಮಾಡಿರೋ ಕಿತಾಪತಿಗೆ. ನೋಡೋ, ನಿನ್ನಿಂದಲೇನೆಯ ಹಟ್ಟಿಯವರು ಒಬ್ರು ತಪ್ಪಿದ್ರೆ ಒಬ್ರು ಫೋನ್ ಮಾಡ್ತಾನೆ ಅವರೇ ಅಂತ ಭದ್ರ ಹೇಳ್ತಾನೆ. ಆ ಅದಕ್ಕೆ ಅವಳೇನು ಮಾಡ್ದಾಳೋ, ನೀನು ಬಾಯಿ ಮುಚ್ಕೊಂಡು ಹೋಗೋ. ಲೇ, ಅವನು ಆವಾಗ್ಲಿಂದನೂ ಹಂಗೆ ಆಡ್ತಾವನೆ, ನೀನೇನು ನೋಡ್ತಿ, ನಡಿ ಹೋಗುಮ ಅಂತ ಕಾರ್ ಹತ್ತಿ ಕುತ್ಕೊಂತಾರೆ ವಿದ್ಯಾನು ಅಜ್ಜಮ್ಮ. ಇತ್ತ ಸಾವಿತ್ರಿ ಏನೈತೆ ಇನ್ನೂ ಎತ್ತಲಿಲ್ವಾ ಅಂತ ಕೇಳ್ತಾಳೆ. ಇಲ್ಲ ಕಣವ್ವ, ಸ್ವಿಚ್ ಆಫ್ ಅಂತ ಬರ್ತೈತೆ ಅಂತ ವಿನಂತಿ ಹೇಳ್ತಾಳೆ. ಅಲ್ಲ, ನಮ್ಮ ಭದ್ರನ್ಗೆ ಒಂದು ಫೋನ್ ಮಾಡಿ ಹೇಳ್ಬೇಕು, ಹಟ್ಟಿಲೆಲ್ಲರೂ ಗಾಬರಿ ಆಗ್ತಾರೆ ಅಂತ ಗೊತ್ತಾಗಕ್ಕಿಲ್ವೇ? ಅದು ಬಿಟ್ಬಿಟ್ಟು ಈ ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡ್ರೆ ಏನಕ್ಕ ಅನ್ಕೋಬೇಕು ಅಂತ ಈಶ್ವರಿ ಹೇಳ್ತಾಳೆ. ಅಯ್ಯೋ ದೇವ್ರೆ, ಏನಪ್ಪ ಹಿಂಗಾಗೋಯ್ತೋ, ಅವ್ವ ಬೇರೆ ಅಪ್ಪ ಕನ್ಸಿನಲ್ಲಿ ಬಂದಿದ್ರು ಅಂತ ಏನೇನೋ ಹೇಳ್ತಾ ಇದ್ರು, ಈಗ ನೋಡಿದ್ರೆ ಹಿಂಗಾಗೋಗದೆ. ನಾನಾದರೂ ಹಟ್ಟಿಲಿ ಇರಬೇಕಾಗಿತ್ತು, ನನ್ನ ಮಂಕ್ ಬುದ್ಧಿಗೆ ಹೊಳಿಲೇ ಇಲ್ಲ ಅಂತ ಸಾವಿತ್ರಿ ಹೇಳ್ತಾಳೆ. ಅವ್ವ ನೀನಿದ್ದಿದ್ರೆ ಟ್ರೀಟ್ಮೆಂಟ್ ಕೊಟ್ಟು ಸರಿ ಮಾಡ್ಬಿಡ್ತಾ ಇದ್ದ, ಸುಮ್ಕಿರವ್ವ, ಮೊದಲೇ ಗಾಬರಿಲಿದ್ದೀರಿ ಅಂತ ವಿನಂತಿ ಹೇಳ್ತಾಳೆ. ಲೇ, ಹಂಗಂದ್ಬಿಟ್ಟು ಇಲ್ಲೇ ಇದ್ದಿದ್ರೆ ಏನಾದರೂ ಮಾಡ್ತಿರ್ಲಿಲ್ವೇನೆ ನಾನು? ದೇವ್ರ ದಯದಿಂದ ನಮ್ಮವ್ವ ಸಂದಾಗಿದ್ರೆ ಸಾಕಪ್ಪ ಅಂತ ಸಾವಿತ್ರಿ ಹೇಳ್ತಾಳೆ. ಹೊರಗಡೆ ಶಿವರಾಮೇಗೌಡ್ರು ಕಾರ್ ಬರುತ್ತೆ. ಅವ್ವ ಮಾವ ಏನೋ ಹಟ್ಟಿಗೆ ಬಂದ್ಬಿಟ್ರು, ಇವಾಗ ಇವ್ರೇನು ಹೇಳ್ಯಾರೋ ಅಂತಾಳೆ ವಿನಂತಿ. ವೆಂಕಟೇಶ್ ಅನ್ಕೊಂಡು ಶಿವರಾಮೇಗೌಡರು ಮನೆ ಒಳಗಡೆ ಬರ್ತಿರ್ತಾರೆ. ಆ ಸರ್ ಅನ್ಕೊಂಡು PA ಬರ್ತಾರೆ. ಮುಂದಿನ ವಾರಕ್ಕೆ ಒಂದು ಮೀಟಿಂಗು ವ್ಯವಸ್ಥೆ ಮಾಡಿಬಿಡಿ, ಕೂತು ಚರ್ಚೆ ಮಾಡಿಬಿಡವ್ವ ಅಂತ ಶಿವರಾಮೇಗೌಡರು ಹೇಳ್ತಾರೆ. ಸರಿ ಸರ್ ಅಂತ PA ಹೇಳ್ತಾರೆ. ಅದು ನಾಳೆ ಮೀಟಿಂಗ್ಗೆ ನಾನು ಕೇಳಿದ ಮಾಹಿತಿ ಎಲ್ಲ ಸಿದ್ಧವಾಗದೆ ಅಲ್ವೇ ಅಂತ ಶಿವರಾಮೇಗೌಡರು ಕೇಳ್ತಾರೆ. ಆ ಸರ್, ಎಲ್ಲ ರೆಡಿ ಇದೆ, ಇನ್ನೊಂದು ಡಾಕ್ಯುಮೆಂಟ್ ಬರಬೇಕು, ಅದನ್ನು ಇವಾಗಲೇ ತರಿಸ್ಕೊಂತೀನಿ ಅಂತ PA ಹೇಳ್ತಾರೆ. ಸರಿ, ಅದೇನು ನೋಡಿ ಅಂತ ಹೇಳ್ತಾರೆ ಶಿವರಾಮೇಗೌಡರು. ಸರಿ ಸರ್ ಅಂತ PA ಅಲ್ಲಿಂದ ಹೊರಟೋಗ್ತಾರೆ. ಇದೇನೋ ಮನೆ ಐಕ್ಳೆಲ್ಲ ಹಿಂಗೆ ನಿಂತ್ಬಿಟ್ಟಿದ್ದೀರಿ ಅಂತ ಶಿವರಾಮೇಗೌಡರು ಹೇಳ್ತಾರೆ. ಇತ್ತ ಇವ್ರಿಗೆಲ್ಲ ಗಾಬರಿ ಆಗ್ತಾ ಇರುತ್ತೆ. ಅವ್ವ ಎಲ್ಲಿ ಕಾಣಿಸ್ತಾ ಇಲ್ವಲ್ಲ ಅಂತ ಹೇಳ್ತಾರೆ ಶಿವರಾಮೇಗೌಡರು. ಮನೆ ಹೆಣ್ಮಕ್ಳೆಲ್ಲ ಬಂದು ಶಿವರಾಮೇಗೌಡ್ರ ಹತ್ರ ಬರ್ತಾರೆ. ಮೋಹನ, ನಿನ್ನೆ ಅಲ್ವಾ ಕೇಳ್ತಾ ಇರೋದು, ಏನಾಯ್ತು, ಎಲ್ರೂ ಯಾಕೆ ಗಾಬರಿ ಆಗಿದ್ದೀರಾ ಅಂತಾರೆ ಶಿವರಾಮೇಗೌಡರು. ರೀ, ನೀವು ಗಾಬರಿ ಮಾಡ್ಕೊಳಲ್ಲ ಅಂದ್ರೆ ನಾನು ಒಂದು ವಿಷಯ ಹೇಳ್ತೀನಿ, ಅಜ್ಜಮ್ಮನ ಹಾಸ್ಪಿಟ್ಲ್ ಕರ್ಕೊಂಡೋಗಿರೋದು ಅಂತ ಹೇಳ್ತಾಳೆ ಮೋಹನ ಸ್ಟೋರಿನೆಲ್ಲ. ನಾವು ಗುಡಿಗೋಗಿ ಹಟ್ಟಿಗೆ ಬಂದ್ಮೇಲೆನೆ ನಮಗೂ ಈ ವಿಷಯ ಗೊತ್ತಾಗಿದ್ದು ಅಂತ ಮೋಹನ ಹೇಳ್ತಾಳೆ. ಚಂಪಾ ಗಾಬರಿಯಲ್ಲಿ ಯಾರಿಗೂ ಫೋನ್ ಮಾಡಿಲ್ಲ ಅಂತ ಮೋಹನ ಹೇಳ್ತಾಳೆ. ಛೇ, ಹೆಂಗಸರಿಗೆ ಇಷ್ಟೊಂದು ಬೇಜವಾಬ್ದಾರಿತನ ಇರಬಾರ್ದು. ಈಗ ಯಾವ ಆಸ್ಪತ್ರೆಯಲ್ಲಿ ಇದ್ದಾನಂತೆ, ಡಾಕ್ಟ್ರ್ ಏನೇನು ಹೇಳಿದ್ರಂತೆ ಅಂತ ಶಿವರಾಮೇಗೌಡರು ಕೇಳ್ತಾರೆ. ಅದನ್ನು ಕೇಳೋಣ ಅಂತಾನೆಯ ಭದ್ರನ್ ಫೋನ್ ಮಾಡಿದೆ ಬಾವ, ಆದರೆ ಭದ್ರ ಫೋನ್ ಎತ್ತಿಲ್ಲ ಅಂತ ಈಶ್ವರಿ ಹೇಳ್ತಾಳೆ. ವೆಂಕಟೇಶ್ ವೆಂಕಟೇಶ್ ಅಂತ ಶಿವರಾಮೇಗೌಡರು ಕೂಗ್ತಾರೆ. PA ಬರ್ತಾರೆ. ನೋಡು ನಮ್ಮವ್ವನಿಗೆ ಅಂತ ಹೇಳಿ PAಗೆ ಏನೇನೋ ಹೇಳ್ತಿರ್ತಾರೆ ಶಿವರಾಮೇಗೌಡರು. ಮೊದಲು ಇನ್ಸ್ಪೆಕ್ಟರ್ಗೆ ಫೋನ್ ಮಾಡಿ ಭದ್ರ ಯಾವ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿದ್ದಾನೆ ಅಂತ ತಿಳ್ಕೊಳೋದಕ್ಕೆ ಹೇಳು ಅಂತ ಶಿವರಾಮೇಗೌಡರು ಹೇಳ್ತಾರೆ. ಈಗಲೇ ವಿಚಾರಿಸ್ತೀನಿ ಸರ್ ಅಂತಾರೆ PA. ಒಂದು ಆಸ್ಪತ್ರೆಯನ್ನು ಬಿಡಬಾರ್ದು, ಎಲ್ಲ ಆಸ್ಪತ್ರೆಯನ್ನು ಚೆಕ್ ಮಾಡಕ್ಕೆ ಹೇಳು ಅಂತ ಹೇಳ್ತಾನೆ ಶಿವರಾಮೇಗೌಡ.
PA phone ಮಾಡೋದು, ಫೋನ್ ತಗೊಂಡು ಫೋನ್ ಮಾಡ್ತಿರ್ತಾರೆ. ಇತ್ತ ಅಜ್ಜಮ್ಮ ಕೂಲಿಂಗ್ ಗ್ಲಾಸ್ ಹಾಕ್ಕೊಂಡು ಕಾರಲ್ಲಿ ಡ್ಯಾನ್ಸ್ ಮಾಡ್ತಾ ಇರ್ತಾರೆ. ಇಷ್ಟೊತ್ತಿಗೆ ಅಪ್ಪಯ್ಯ ಹಟ್ಟಿಗೆ ಬಂದಿರ್ತಾರೆ. ಓದ್ ಏಟ್ಗೆ ಅದೇನು ಕೇಳ್ತಾರೋ ಏನೋ, ಈ ಮುದುಕಿಗೆ ಅದೇನಾದ್ರೂ ಚಿಂತೆ ಆಯ್ತಾ ನೋಡು. ಏ ಮುದುಕಿ, ಅದೆಷ್ಟು ಡ್ಯಾನ್ಸ್ ಮಾಡುತ್ತೀಯೋ ಮಾಡು, ಹಟ್ಟಿಗೆ ಹೋದ್ಮೇಲೆ ಐತೆ ನಿನಗೆ ಅಂತ ಭದ್ರ ಹೇಳ್ತಾನೆ. ನಾನಿರ್ಬೇಕಾದ್ರೆ ನಿನ್ಗೆ ಯಾಕ್ಲಾ ಚಿಂತೆ, ಯಾಕ್ಲಾ ಚಿಂತೆ ಮಾಡ್ತೀಯಾ ಅಂತ ಅಜ್ಜಮ್ಮ ಹೇಳ್ತಾಳೆ. ಏ ನಿನ್ ಜಂಬ ಎಲ್ಲ ನಂತವ ಅಟೆಯ, ಅಪ್ಪಯ್ಯನ ಮುಂದೆ ಏನು ನಡೆಯಕ್ಕಿಲ್ಲ ಅಂತ ನನಗೆ ಗೊತ್ತು ಅಂತ ಭದ್ರ ಹೇಳ್ತಾನೆ. ಏನ್ಲಾ ನಿಮ್ಮ ಅಪ್ಪನ ಕಂಡ್ರೆ ಏನು ನಾನು ಗಡ್ಗಡ ಅಂತ ನಡ್ಗಣ ಅಂತ ಅಜ್ಜಮ್ಮ ಹೇಳ್ತಾಳೆ. ಆಹಾಹಾ, ಇಲ್ವಾ ಮತ್ತೆ ಅಪ್ಪಯ್ಯ ಬಂದ ಕೂಡಲೇ ಗಡಗಡ ಅಂತ ನಡ್ಗ್ತಾ ಇರ್ತೀಯಾ, ಮೊಮ್ಮಗ್ನೆ ಏನಾದ್ರೂ ಮಾಡು ಅಂತ ಡೌ ಮಾಡ್ತಾ ಇರ್ತೀಯಾ ಅಂತ ಭದ್ರ ಹೇಳ್ತಾನೆ. ಹ್ಞೂ, ಅದು ಅವಾಗ ಕಾಣಂತೆ, ಈಗ ಹಟ್ಟಿಗೆ ಹೋದ್ಮೇಕೆ ನಾನೇನ್ ಮಾಡ್ಬೇಕಂತ ನಂಗೆ ಸಂದ ಗೊತ್ತದೆ, ನೀನ್ ಮೊದಲು ಸರಿಯಾಗಿ ಗಾಡಿ ಓಡಿಸು ಅಂತ ಅಜ್ಜಮ್ಮ ಹೇಳ್ತಾಳೆ. ಓ, ಇದಕ್ಕೇನು ಕಮ್ಮಿ ಇಲ್ಲ ಅಂತಾನೆ ಭದ್ರ. ಏ ವಿದ್ಯಾ, ನಿನ್ ಪುಸ್ತಕ ಎಲ್ಲ ಸುಟ್ಟಾಕ್ಬಿಟ್ಟಿದ್ದಾರೆ ತಾನೆ, ಮತ್ತೆ ಇವಾಗ ಹೆಂಗ್ ಓದ್ಕೊಂತ ಇದೀಯ ನೀನು ಅಂತ ಅಜ್ಜಮ್ಮ ಕೇಳ್ತಾಳೆ. ಅಮ್ಮಮ್ಮ ಮೊದಲೇ ಓದ್ಕೊಂತಿದ್ನಲ್ಲ, ಅವಾಗಲೇ ಒಂದಿಷ್ಟು ಪಾಯಿಂಟ್ನ ನೋಟ್ಬುಕ್ಕಲ್ಲಿ ಪಾಯಿಂಟ್ ಬರ್ದಿಟ್ಟಿವ್ನಿ, ಅದನ್ನೇ ಓದ್ಕೊಂತ ಇದ್ದೀನಿ ಅಮ್ಮಮ್ಮ ಅಂತಾಳೆ ವಿದ್ಯಾ. ಬರೀ ಅಷ್ಟೇ ಓದ್ಕೊಬಿಟ್ರೆ ಆತದೆ, ಪರೀಕ್ಷೆ ಬರೆಯೋದಕ್ಕೆ ಕಷ್ಟ ಹಾಕಿಲ್ವೇ ಅಂತ ಅಜ್ಜಮ್ಮ ಕೇಳ್ತಾಳೆ. ಕಷ್ಟ ಆತದೆ ಅಮ್ಮಮ್ಮ, ಆದ್ರೆ ಏನ್ ಮಾಡ್ಲಿ, ಅದರಲ್ಲೇ ಓದ್ಕೋಬೇಕು ಅಂತಾಳೆ ವಿದ್ಯಾ. ನೋಡೆ, ಇಷ್ಟೆಲ್ಲ ಕಷ್ಟಪಟ್ಟು ನನ್ನ ಮೊಮ್ಮಗನ್ನ ಕರ್ಕೊಬಂದು ನಿನ್ ಪರೀಕ್ಷೆ ಬರೆಸ್ತಾ ಇರೋದು, ನೀನು ಹೆಂಗೆಂಗೋ ಬರ್ದು ಬರೋದಕ್ಕಲ್ಲ, ಚೆನ್ನಾಗಿ ಬರ್ದು ಬರಬೇಕು ಅಂತ ಅಜ್ಜಮ್ಮ ಹೇಳ್ತಾಳೆ. ಅದಕ್ಕೇನೋ ನೀನು ಇವಾಗ ಅವಳಿಗೆ ಪಾಠ ಮಾಡಿಯೇ ಅಂತ ಹೇಳ್ತಾನೆ ಭದ್ರ. ನಾನ್ಯಾಕಪ್ಪ ಪಾಠ ಹೇಳ್ಕೊಡ್ಲಿ, ನಾನು ನುಲಿ ಮರಿ ಇಲ್ವೇ, ಅವನೇ ಎಲ್ಲ ಪುಸ್ತಕನೂ ತಂದ್ಕೊಡ್ತಾನೆ ಅಂತ ಅಜ್ಜಮ್ಮ ಹೇಳ್ತಾಳೆ. ಹಾ, ಯಾರು ಯಾರ ಬೇಕಪ್ಪ ಅಂತ ಭದ್ರ ಹೇಳ್ತಾನೆ. ನೀನೇ ಅಂತಾಳೆ ಅಜ್ಜಮ್ಮ. ವಿದ್ಯಾನು ಅಜ್ಜಮ್ಮ ಫುಲ್ಲು ನಗಾಡ್ತಾ ಇರ್ತಾರೆ. ಏ ಕಾಗೆ ಮುದುಕಿ, ನಿಂದ್ಯಾಕೋ ಜಾಸ್ತಿ ಅತಿ ಆಯ್ತು, ನಿನ್ಗದೇ ತಡಿ, ನೀನ್ ಹಿಂಗೆ ನನ್ ಕಾಟ ಕೊಡ್ತಾ ಇರು, ಹೋಯ್ತಾ ದಾರಿಲಿ ಯಾವ್ದಾದ್ರು ಕಾಲುವೆಗೆ ಎಸಿಲಿಲ್ಲ ಅಂದ್ರೆ ನೀನ್ ನನ್ ಕೇಳು ಅಂತ ಭದ್ರ ಹೇಳ್ತಾನೆ. ಮೊದಲು ಪುಸ್ತಕ ಎಲ್ಲ ತಂದ್ಕೊಟ್ಬಿಟ್ಟು ಆಮೇಲೆ ಎಲ್ಲಿ ಬೇಕಾದ್ರೂ ಎಗರ್ಸುವಂತೆ, ದಾರಿಲಿ ಅವನ್ನೆಲ್ಲ ತಕ್ಕೊಟ್ಬಿಡಪ್ಪ ಅಂತ ಹೇಳ್ತಾಳೆ ಅಜ್ಜಮ್ಮ. ಅಜ್ಜಿಗೆ ಮಾತ್ರ ಚಿಂತೆ ಆದ್ರೆ ಮೊಮ್ಮಗಳಿಗೆ ಕರೆನ್ಸಿ ಚಿಂತೆ ಅಂತೆ, ಗಾದೆ ಕೇಳಿದ್ದೀಯೇ ಅಂತಾನೆ ಭದ್ರ. ಆದ್ರೆ ಇಲ್ಲಿ ಮೊಮ್ಮಗನ್ ಚಿಂತೆ ಆದ್ರೆ ಅಜ್ಜಿಗೆ ಮಸ್ಕಿರಿ ಅಂತೆ. ಇವಳಿಗೆ ಪರೀಕ್ಷೆ ಬರ್ಸ್ತಾ ಇರೋದೇ ದೊಡ್ಡ ಸರ್ಕಸ್ ಮಾಡ್ದಂಗಾಗದೆ, ಅದ್ರೊಳಗೆ ಇದ್ ಬೇರೆ ಅಂತಾನೆ ಭದ್ರ. ಅದಕ್ಕೆ ಕಣ್ಲ ಹೇಳ್ತಾ ಇರೋದು, ನಮ್ಮ ಶ್ರಮ ವ್ಯರ್ಥ ಆಗೋದು ಬೇಡ, ಯಾಕಂದ್ರೆ ಅವಳು ಸಂದಾಕಿ ನಂಬರ್ ತಗೋಬೇಕಲ್ವೇ, ಮೊದ್ಲೇ ಅವಳು ಬಸರಿ ಅಂತಾಳೆ ಅಜ್ಜಮ್ಮ. ಎಲ್ಲದಕ್ಕೂ ಇದೊಂದು ದುನ್ಮಾನ ಕೆಲ್ಸ್ಕೊಂಡು ಕೆಲಸ ಮಾಡಿಸ್ಕೊಂತ ಇದೀಯ, ಆಮ್ಯಾಕ್ ನಿನ್ಗದೇ ತಡಿ ಅಂತ ಭದ್ರ ಹೇಳ್ತಾನೆ. ಲೇ ವಿದ್ಯಾ, ನಿನ್ಗೆ ಯಾವ್ಯಾವ ಪುಸ್ತಕ ಬೇಕು ಅಂತ ಹೇಳ ಅವನ್ಗೆ ಅಂತ ಅಜ್ಜಮ್ಮ ಹೇಳ್ತಾಳೆ. ಅಮ್ಮಮ್ಮ, ಅದು ಅವ್ರಿಗೆ ಗೊತ್ತದೆ, ಮೊದಲನೇ ಕಿತ ಅವರೇ ನನಗೆ ತಂದ್ಕೊಟ್ಟಿದ್ದು ಅಂತ ವಿದ್ಯೆ ಹೇಳ್ತಾಳೆ. ಆಹಾಹಾ, ಹಸಿರಾಗಿ ಮೇಲೆ ಆಸೆ ಇದ್ರುವೆ ಮೇಲೆ ಮಾತ್ರ ದರ್ಪ ತೋರಿಸ್ತಾನೆ ಅಂತ ಅಜ್ಜಮ್ಮ ಹೇಳ್ತಾಳೆ. ಈ ಮಾತಿಗೆ ನಗುತ್ತಾ ಇರ್ತಾಳೆ ವಿದ್ಯಾ. ನಗು ನಗು, ಈಟ್ ವರ್ಷದಲ್ಲಿ ಮಮ್ಮಮ್ಮ ಬೈದಿರ್ಲಿಲ್ಲ, ಈಗ ನೋಡು ಎಂತೆಂಥ ಮಾತು ಬೈತಾವಳೆ. ಎಲ್ಲ ನಿನ್ನಿಂದನೇ ಕಣೆ, ನಮ್ಮಿಬ್ಬರ ಮಧ್ಯೆ ತಂದಿಕ್ಕಿ ತಮಾಷೆ ನೋಡ್ತಿದ್ಯಲ್ವೇ ಅಂತ ಭದ್ರ ಹೇಳ್ತಾನೆ. ಅಯ್ಯೋ, ನಾನು ಹೇಳ್ದೆ ಏನು ಹೇಳ್ದೆ ಗೌಡ್ರೆ, ಅಮ್ಮಮ್ಮ ಹೇಳಿದ ಡೇಟ್ಗೆ ತಂದ್ಕೊಟ್ಟಿದ್ದಿದ್ರೆ ನಾನು ಎಲ್ಲಿ ಇದನ್ನೆಲ್ಲ ಹೇಳ್ತಿದ್ದೆ ಅಂತ ವಿದ್ಯೆ ಹೇಳ್ತಾಳೆ. ಈ ಕಳ್ಳ ನನ್ಗೆ ಗೊತ್ತಿಲ್ಲದೆ ಇನ್ನೂ ಏನೇನು ಮಾಡಿದ್ದೇನೋ ಅಂತ. ಏಯ್ ಹೇಳೆ ಅಂತಾಳೆ ಅಜ್ಜಮ್ಮ. ಅಮ್ಮಮ್ಮ ಅಂತ ಹೇಳಿ ಅಜ್ಜಿ ಅಮ್ಮನ್ನು ವಿದ್ಯೆ ಮಾತಾಡ್ಕೊಂತಿರ್ತಾರೆ. ಅವ್ವ ಮಹಾತಾಯಿರ, ಹೊಸಿ ಬಾಯಿಗೆ ಬೀಗ ಹಾಕೊಂಡು ಕೂತ್ಕೊಳ್ಳಿ, ಮುಂದೆ ಅಂಗಡಿ ಸಿಕ್ಕಿದಾಗ ನಿಮ್ಗೇನು ಬೇಕೋ ಎಲ್ಲ ತಂದ್ಕೊಡ್ತೀನಿ ಅಂತ ಭದ್ರ ಹೇಳ್ತಾನೆ. ಹಾ ಹಂಗ ಬಾ ದಾರಿಗೆ ಅಂತ ಅಜ್ಜಮ್ಮ ಹೇಳಿ ಕೈ ಕೈ ಹೊಡ್ಕೊಂಡು ವಿದ್ಯನ್ನ ಅಜ್ಜಮ್ಮ ನಗಾಡ್ತಾ ಇರ್ತಾರೆ. ಈ ಮುದುಕಿ ತಗ್ಲಾಕಬೇಕು ನೀನು ಅಂತ ಹೇಳ್ತಾನೆ ಭದ್ರ. ಇತ್ತ ಮನೆಯಿಂದ ಹೊರಗಡೆ ಬಂದು ಎಲ್ಲರೂ ಕಾಯ್ತಾ ಇರ್ತಾರೆ. ಶಿವರಾಮೇಗೌಡರು ಅತ್ತಿಂದ ಇತ್ತ ಇತ್ತಿಂದ ಅತ್ತ ಓಡಾಡ್ತಿರ್ತಾರೆ. ಸರ್, ಎಲ್ಲ ಕಡೆ ವಿಚಾರ್ಸಕ್ಕೆ ಹೇಳಿದ್ದೀನಿ, ಆದಷ್ಟು ಬೇಗ ಡೀಟೇಲ್ಸ್ ಕೊಡ್ತೀನಿ ಅಂತ ಹೇಳಿದ್ದಾರೆ ಅಂತ PA ಹೇಳ್ತಾರೆ. ಭದ್ರ ಕಾರ್ ಓಡಿಸ್ಕೊಂಡು ಬರ್ತಾನೆ. ಬಂದು ನಿಲ್ಲಿಸ್ತಾನೆ. ಅವ್ವ ಅವ್ವ ಹುಷಾರಾಗಿದ್ದೀಯೇನವ್ವ ಅಂತ ಶಿವರಾಮೇಗೌಡರು ಹೋಗಿ ಅಜ್ಜಮ್ಮನ್ನ ಇಳಿಸ್ಕೊಂತಾರೆ. ನೀನು ಗಾಬರಿ ಆಗಬೇಡ ಕಣ್ಲಾ, ನನಗೇನೂ ಆಗಿಲ್ಲ ಕಣಂತೆ, ನನ್ನ ಒಳಗೆ ಕರ್ಕೊಂಡೋಗಿ ಅಂತ ಅಜ್ಜಮ್ಮ ಹೇಳ್ತಾಳೆ. ಅಜ್ಜಮ್ಮ ಹೋಗಿ ಸೋಫಾ ಮೇಲೆ ಕುತ್ಕೊಂಡು ಕಣ್ಣು ಮುಚ್ಕೊಂಡಿರ್ತಾಳೆ. ಕಣ್ ತೆಗೆದ್ಬಿಟ್ಟು ಭದ್ರನ್ಗೆ ಕಣ್ಣು ಹೊಡಿತಾಳೆ. ಸಾವಿತ್ರಿ ಕಾಲು ಒತ್ತುತ್ತಾ ಇರ್ತಾಳೆ ಅಜ್ಜಮ್ಮಂದು. ಶಿವರಾಮೇಗೌಡರು ಪಕ್ಕದಲ್ಲೇ ಕೂತಿರ್ತಾರೆ. ಇನ್ನೆಲ್ಲ ಹೆಂಗಸರು ನಿಂತಿರ್ತಾರೆ. ಆ ಮುದುಕಿ ಹೋದ ಜನ್ಮದಾಗೆ ಎಲ್ಲೋ ನಾಟಕದ ಕಂಪ್ನಿಯಲ್ಲಿ ಇದ್ಲೇನೋ, ಅದಕ್ಕೆ ಇಷ್ಟು ಚಂದಾಗಿ ಡ್ರಾಮಾ ಮಾಡ್ತಾವಳೆ. ಹ್ಞೂ, ಇದಕ್ಕೇನು ಕಮ್ಮಿ ಇಲ್ಲ ಅಂತ ಭದ್ರ ಮನ್ಸಿನಲ್ಲೇ ಅನ್ಕೊಂತಿರ್ತಾನೆ. ಅವ್ವ, ನಿನ್ಗೆ ಹಿಂಗಾಗದೆ ಅಂತ ಗೊತ್ತಾಗ್ದಾಗಿನಿಂದ ನನ್ನ ಕೈ ಕಾಲೇ ಆಡ್ತಾ ಇಲ್ಲ ಕಣವ್ವ ಅಂತ ಸಾವಿತ್ರಿ ಹೇಳ್ತಾಳೆ. ಲೋ ಭದ್ರ, ಯಾವ ಆಸ್ಪತ್ರೆಗೆ ಕರ್ಕೊಂಡೋಗಿದ್ದ ಕಣ್ಲಾ, ಡಾಕ್ಟ್ರ್ ಏನಂದ್ರು ಅಂತ ಶಿವರಾಮೇಗೌಡರು ಕೇಳ್ತಾರೆ. ಅಪಾಯ ಅದು ಅಂತಾನೆ ಭದ್ರ. ಏನು ತೊಂದರೆ ಇಲ್ಲ ಅಂತ ಹೇಳಿದ್ರು ತಾನೆ, ಅಂಥದ್ದೇನಾಗಿತ್ತಂತೆ ಅಂತ ಮೋಹನ ಕೇಳ್ತಾಳೆ. ಭದ್ರ ಈ ಸ್ಕ್ಯಾನಿಂಗು ಎಕ್ಸ್ರೇ ಎಲ್ಲ ಮಾಡಿಸ್ದ ಅಂತ ಸಾವಿತ್ರಿ ಕೇಳ್ತಾಳೆ. ಅಯ್ಯ, ನೀವೆಲ್ಲ ಒಂದೇ ಉಸ್ತ್ರಲ್ಲಿ ಕೇಳಿದ್ರೆ ಅವನೇನು ಉತ್ತರ ಕೊಟ್ಟನೋ, ಅವನು ನನ್ನ ಪರಿಸ್ಥಿತಿ ನೋಡಿ ಆ ಗಾಬರಿಯಿಂದ ಆಚೆನೆ ಬರ್ಲಿಲ್ಲ ಅಂತ ಅಜ್ಜಮ್ಮ ಹೇಳ್ತಾಳೆ. ಅಲ್ಲ ಅತ್ತೆ, ನಾವು ಗುಡಿಯಾಗ ಹೋಗೋ ಅನ್ನಾಗ ಸಂದಾಗೆ ಇದ್ರಿ ತಾನೆ, ಇದ್ದಕ್ಕಿದ್ದಂಗೆ ಯಾಕೆ ಹಿಂಗಾಗೈತಂತೆ ಅಂತ ಈಶ್ವರಿ ಕೇಳ್ತಾಳೆ. ಲೇಯ್, ಇವತ್ತಿನ ಕಾಲದಲ್ಲಿ ಯಾವ ಕ್ಷಣದಲ್ಲಿ ಏನಾಗುತ್ತೆ ಅಂತ ಯಾರು ಕಂಡಾರು, ಇಂಥವೆಲ್ಲ ನಮಗೆ ಹೇಳಿ ಕೇಳಿ ಬಂದವೆ ಅಂತ ಅಜ್ಜಮ್ಮ ಹೇಳ್ತಾಳೆ. ಅದೆಲ್ಲ ಸರಿ ಕಣವ್ವ, ಮೊದಲು ಡಾಕ್ಟ್ರ್ ಏನು ಹೇಳಿದ್ರು ಅದನ್ನ ಹೇಳು ಅಂತ ಸಾವಿತ್ರಿ ಕೇಳ್ತಾಳೆ. ಗಾಬರಿ ಪಡೋ ಅಂಥದ್ದೇನು ಇಲ್ಲ, ನಿಮಗೆ BP ವ್ಯತ್ಯಾಸ ಆಗಿ ಹಿಂಗೆಲ್ಲ ಆಗದೆ ಅಂತ ಅಂದರು. ಆಮ್ಯಾಕೆ ವಯಸ್ಸಾಯ್ತು ನೋಡಿ, ಇಂಥ ಪುಟ್ಟ ಸಣ್ಣ ಪುಟ್ಟ ವ್ಯತ್ಯಾಸ ಆಗ್ತಾ ಇರ್ತೈತೆ. ಒಂದು ವಾರ ಸರಿಯಾಗಿ 9 ಗಂಟೆಗೆ ಬಂದು ಅದೇನೋ ಫಿಸಿಯೋಥೆರಪಿ ಮಾಡಿಸ್ಕೊಳ್ಳಿ ಅಂತ ಹೇಳಿದ್ರು, ನನಗೆ ಸರಿಯಾಗಿ ಹೇಳಕ್ ಬರ್ತಾ ಇಲ್ಲ ಅಂತ ಅಜ್ಜಮ್ಮ ಹೇಳ್ತಾಳೆ. ಅಮ್ಮಮ್ಮ ಫಿಸಿಯೋಥೆರಪಿನಾ ಅಂತಾಳೆ ವಿನಂತಿ. ಹೂ ಕಣೆ, ಅದನ್ನೇ ಹೇಳಿದ್ದವರು ಅಂತ ಅಜ್ಜಮ್ಮ ಹೇಳ್ತಾಳೆ. ಅವ್ವ ಅದನ್ನ ಮಾಡಿಸಿದ್ರೆ ಆಯ್ತು, ಒಟ್ನಾಗೆ ನಿನ್ಗೇನೂ ಆಗಿಲ್ವಲ್ಲ, ಅದು ಸಾಕು ಸುಮ್ಕಿರು ಅಂತ ಶಿವರಾಮೇಗೌಡರು ಹೇಳ್ತಾರೆ. ಯವ್ವಿ ಯವ್ವಿ, ನೀನೇನು ಸಾಮಾನ್ಯದಲ್ಲ ಕಣೇ, ಟೈಮ್ ನೋಡಿ ಬಾಂಬ್ ಹಾಕ್ಬಿಟ್ಟಿಯಲ್ಲ ಅಂತ ಭದ್ರ ಹೇಳ್ತಿರ್ತಾನೆ. ಅಜ್ಜಮ್ಮ ಭದ್ರನ ಕಡೆ ನೋಡಿ ಹೆಂಗೆ ಅಂತ ಕಣ್ಣಲ್ಲೇ ಹೇಳ್ತಿರ್ತಾಳೆ. ಅದು ಸರಿ ಕಣ ಭದ್ರ, ಹಿಂಗಾಗದೆ ಅಂತ ಫೋನ್ ಮಾಡಿ ಹೇಳ್ಬೇಕು ತಾನೇ ಅಂತ ಶಿವರಾಮೇಗೌಡರು ಕೇಳ್ತಾರೆ. ನಾವು ಫೋನ್ ಮಾಡಿದ್ರು ಫೋನ್ ಎತ್ತಾ ಇಲ್ಲ, ನಾವೆಲ್ಲ ಎಷ್ಟು ಗಾಬರಿ ಆಗಿದ್ರಿ ಗೊತ್ತಾ ಅಂತ ಶಿವರಾಮೇಗೌಡರು ಕೇಳ್ತಾರೆ. ಅಪ್ಪಯ್ಯ, ಅದು ಫೋನ್ ಕಾರಲ್ಲೇ ಬಿಟ್ಟಿದ್ದೆ, ಅದಕ್ಕೆ ಎತ್ತಕ್ಕಾಗಿಲ್ಲ ಅಂತ ಭದ್ರ ಹೇಳ್ತಾನೆ. ಶಿವರಾಮ, ಅಲ್ಲಿ ಡಾಕ್ಟ್ರೆಲ್ಲ ಹೇಳಿದ್ದಕ್ಕೆ ತರಕ್ಕೆ ಅತ್ಲಾಗಿಂದ ಇತ್ಲಾಗೆ, ಇತ್ಲಾಗಿಂದ ಅತ್ಲಾಗೆ ಓಡಾಡ್ಕೊಂಡು ದಿಗ್ಲು ಬಿದ್ದಿದ್ದೇ ಆಗಿತ್ತು. ಅಂಥದ್ರಲ್ಲಿ ಫೋನ್ ಕಡೆ ಗಮನ ಎಲ್ಲಿರ್ತದೆ ಹೇಳು ಅಂತ ಅಜ್ಜಮ್ಮ ಹೇಳ್ತಾಳೆ. ಭದ್ರ ನೆನ್ಸ್ಕೊಂತಿರ್ತಾನೆ ಅಜ್ಜಮ್ಮನಿಗೆ ಕೂಲ್ ಡ್ರಿಂಕ್ಸ್ ತಂದು ಕೊಟ್ಟಿದ್ದು ಮತ್ತು ಮಾಸ್ಕ್ ತಂದು ಕೊಟ್ಟಿದ್ದು ಇವೆಲ್ಲ ಮಾಡಿದ್ದು ನೆನ್ಸ್ಕೊಂತಿರ್ತಾನೆ. ಮತ್ತು ದೇವಸ್ಥಾನದ ಹತ್ರ ಅವರು ಕಣ್ ತಪ್ಪಿಸಿ ಬಂದಿದ್ದು ಅದೆಲ್ಲ ನೆನ್ಸ್ಕೊಂತಿರ್ತಾನೆ ಭದ್ರ. ಹೌದಪ್ಪಯ್ಯ, ನನ್ನ ಪರಿಸ್ಥಿತಿ ನನ್ನ ಶತ್ರುಗೂ ಬೇಡ ಅಂತ ಭದ್ರ ಹೇಳ್ತಾನೆ. ಸರಿ ಕಣಪ್ಪ ಭದ್ರ, ಯಾವ ಆಸ್ಪತ್ರೆಗೆ ಹೋಗಿದ್ರಿ ಅಂತ ಈಶ್ವರಿ ಕೇಳ್ತಾಳೆ. ದೊಡ್ಡ ಆಸ್ಪತ್ರೆ ಅಂತ ಅಜ್ಜಮ್ಮ ಅಂತಾಳೆ, ಪ್ರೈವೇಟ್ ಹಾಸ್ಪಿಟ್ಲು ಅಂತ ಭದ್ರ ಒಂದೇ ಸರಿ ಹೇಳ್ತಾರೆ. ಕಳ್ಳನ ಕೈಯಲ್ಲಿ ಕತ್ತಿ ಇದ್ರು ಪ್ರಶ್ನೆ ಕೇಳೋಕೆ ಸಿಕ್ ಬೀಳ್ತಾನೆ ಅಂತ ನೀನೇ ಬುದ್ಧಿ ಹೇಳಿ ಕೊನೆಗೆ ಸಿಕ್ ಬೀಳೋ ಕೆಲಸ ನೀನೇ ಮಾಡಿ ಸಿಕ್ಕಾಕ್ಸ್ಬಿಟ್ಲಲ್ಲ ಕಾಗೆ ಮುದುಕಿ ಅಂತ ಮನಸ್ಸಿನಲ್ಲಿ ಅನ್ಕೊಂತಿರ್ತಾನೆ ಭದ್ರ. ಇದೇ ನಮ್ಮಮ್ಮ, ನೀನು ನೋಡಿದ್ರೆ ದೊಡ್ಡ ಹಾಸ್ಪಿಟ್ಲು ಅಂತೀಯ, ಭದ್ರ ನೋಡಿದ್ರೆ ಪ್ರೈವೇಟ್ ಹಾಸ್ಪಿಟ್ಲು ಅಂತವನೆ ಅಂತ ಚಿತ್ರ ಹೇಳ್ತಾಳೆ. ಎರಡು ಸತ್ಯನೇ ಕಣೆ ಅಂತಾಳೆ ಅಜ್ಜಮ್ಮ. ಅದೆಂಗೆ ಸಾಧ್ಯ ಅಮ್ಮಮ್ಮ ಅಂತಾಳೆ ವಿನಂತಿ. ಮಂಡ್ಯದ ಪ್ರೈವೇಟಲ್ಲಿ ದೊಡ್ಡ ಹಾಸ್ಪಿಟ್ಲೇ ಇರೋದು ಒಂದೇ ತಾನೇ, ಅಲ್ಲಿಗೆ ಹೋಗಿದ್ವು, ಅದನ್ನು ಅವನು ಹಂಗೆ ಹೇಳ್ದ ಆಟೆಯ ಅಂತ ಅಜ್ಜಮ್ಮ ಹೇಳ್ತಾಳೆ. ಆದರೂ ಅವ್ವ ಅಂತಾಳೆ ಸಾವಿತ್ರಿ. ಅಲ್ವೇ, ಉಸಿರು ಹಿಡ್ಕೊಂಡು ಎದೆ ಹೊಡ್ಕೊಂಡು ಈ ಜೀವ ಉಳಿಸ್ಕೊಂಡು ಈಗ ತಾನೇ ಆಸ್ಪತ್ರೆಗೆ ಇಂದ ಬಂದಿದ್ದೀನಿ, ಸ್ವಲ್ಪ ಹೊತ್ತು ಸುಧಾರಿಸ್ಕೊಳ್ಳಿ ಅನ್ನೋದನ್ನ ಬಿಟ್ಟು ಇದೇನೇ ಹಿಂಗೆಲ್ಲ ಕೇಳ್ತಾ ಇದೀಯಾ, ಯಾಕೆ ನಾನು ಬದುಕು ಬಂದಿರೋದು ನಿಮ್ಗೆ ಯಾರಿಗೂ ಇಷ್ಟ ಇಲ್ವೇ ಅಂತ ಅಜ್ಜಮ್ಮ ಕೇಳ್ತಾಳೆ. ಅವ್ವ ಅವ್ವ ಅವ್ವ, ಏನು ಮಾತಂತ ಆಡ್ತೀಯಾ, ಅದನ್ನ ಬಿಡು, ನಿನ್ನ ಆರೋಗ್ಯದ ವಿಚಾರದಲ್ಲಿ ಏನು ಎತ್ತ ಅಂತ ಅವ್ರಿಗೆ ಭಯ, ಅದಕ್ಕೆ ವಿಚಾರಿಸ್ತಾವ್ರೆ ಅಂತ ಶಿವರಾಮೇಗೌಡ್ರು ಹೇಳ್ತಾರೆ. ಅದು ಸರಿ ಕಣಪ್ಪ ಭದ್ರ, ಯಾವ ಡಾಕ್ಟ್ರಿಗೆ ತೋರಿಸಿದ್ರಿ ಅಂತ ಈಶ್ವರಿ ಕೇಳ್ತಾಳೆ. ಅವ್ರ ಹೆಸರು ಬಂದು ಅಂತ ಇರ್ತಾನೆ ಭದ್ರ. ಅದು ಯಾರೋ ಲೇಡಿ ಡಾಕ್ಟ್ರು ಕಣೆ ಅಂತಾಳೆ ಅಜ್ಜಮ್ಮ. ಓ ಹೌದೇ ಭದ್ರ, ರಿಪೋರ್ಟ್ ಎಲ್ಲಪ್ಪ ಏನು ಬಂದದೆ ನೋಡೋಣ ಕೊಡಿಲ್ಲಿ ಅಂತ ಈಶ್ವರಿ ಹೇಳ್ತಾಳೆ. ಲೇ ಮೊಮ್ಮಗನೇ, ಅದೇನೋ ಡಾಕ್ಟ್ರು ಬರೆದು ಕೊಟ್ಟಿದ್ದನ್ನ ತೋರಿಸು ಅಂತ ಅಜ್ಜಮ್ಮ ಹೇಳ್ತಾಳೆ. ಅದನ್ನು ನಿಂತವನೇ ಕೊಟ್ನಲ್ಲ ಅಮ್ಮಮ್ಮ ಅಂತಾನೆ ಭದ್ರ. ಅದನ್ನು ನಾನು ಹೊರಗೆ ಬಂದವಾಗ, ಏ ವಿದ್ಯಾ ನಿನ್ನ ಕೈಯಲ್ಲೇ ಕೊಟ್ನಲ್ಲ ಅದನ್ನು ಕೊಡೆ ಅದನ್ನು ಅಂತಾಳೆ ಅಜ್ಜಮ್ಮ. ಅಮ್ಮಮ್ಮ ಅದು ನನ್ನ ಕೈಯಲ್ಲ ಅದು ಅಂತಿರ್ತಾಳೆ ವಿದ್ಯಾ. ಬಿಟ್ಬಿಟ್ಟು ಬಂದ್ಬಿಟ್ರಾ, ಎಲ್ಲೆಲ್ಲೇ ದುಡ್ಡು ಕಟ್ಟತ್ತವ ಬಿಟ್ಬಿಟ್ಟು ಬಂದ್ಬಿಟ್ರಾ, ಗಾಬರಿ ಆಗಬೇಡ್ರೆ ನನಗೇನು ಆಗಿಲ್ಲ ಅಂತ ಏಟು ಬಡ್ಕೊಂಡ್ರು ಗಾಬ್ರಿಲಿ ಅದನ್ನೆಲ್ಲೇ ಅಲ್ಲೇ ಬಿಟ್ಬಿಟ್ಟು ಬಂದ್ಬಿಟ್ರಾ ಅಂತ ಅಜ್ಜಮ್ಮ ಹೇಳ್ತಾಳೆ. ಹಾಂ ಹಾಂ ಅಮ್ಮಮ್ಮ ಅಂತಾಳೆ ವಿದ್ಯಾ. ಬಿಡಿ, ಹೆಂಗೋ ನಾಳಿಕೆ ಅಲ್ಲಿಗೆ ಹೋಯ್ತೀವಲ್ಲ, ಈಸ್ಕೊಳ್ಳೋಣ ಬಿಡಿ ಅಂತ ಅಜ್ಜಮ್ಮ ಹೇಳ್ತಾಳೆ. ಸರಿ ಅಮ್ಮಮ್ಮ, ನಾಳಿಕೆ ಈಸ್ಕೊಳ್ಳೋಣ ಅಂತ ವಿದ್ಯಾ ಹೇಳ್ತಾಳೆ. ಅಂದರೆ ಈ ಟೆನ್ಷನ್ನು ನಾಳೆಗೂ ಮುಂದುವರೆದ ಭಾಗ ಅಂತ ಹಿಂಗೆ ಹೇಳ್ತಾ ಇದೀಯಾ ಅಂತ ಭದ್ರ ಮನಸ್ಸಿನಲ್ಲೇ ಅನ್ಕಂತಾನೆ. ಅಜ್ಜಮ್ಮ ಕಣ್ಣಲ್ಲೇ ಸನ್ನೆ ಮಾಡ್ತಾಳೆ ಹೆಂಗೆ ಅಂತ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ಇನ್ನೂ ಯಾರು vinoda y m vlogsಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.